ಎಲ್ರಿಗೂ ನಮಸ್ಕಾರ. ನಾವು ಒಂದು ವಿಷಯ ಏನು ಅರಿತಿದ್ದೀನಂದರೆ, ಒಂದು ಏನಾದರೂ ಒಳ್ಳೇದು ಶುರು ಮಾಡಿ, ನೆಕ್ಸ್ಟ್ ಒಳ್ಳೇದಾಗ್ತದೆ. ಒಂದು ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡಿ, ಅವತ್ತು ಇನ್ನೊಂದು ಒಳ್ಳೆ ಕೆಲಸ ಆಗ್ತದೆ. ದಿವಸವನ್ನು ಚೆನ್ನಾಗಿ ಪ್ಲಾನ್ ಸ್ಟಾರ್ಟ್ ಮಾಡಿ, ಇನ್ನೊಂದು ಆಗ್ತದೆ. ಒಂದು ಸಣ್ಣ ವರ್ಕೌಟ್ ಬೆಳಿಗ್ಗೆ ಓಡಿ ಅಥವಾ ಏನಾದರೂ ಎಕ್ಸಸೈಸ್ ಮಾಡಿ, ನೆಕ್ಸ್ಟ್ ನಿಮಗೆ ಒಂದು ಉಲ್ಲಾಸಕರವಾದ ದಿವಸ ಆಗ್ತದೆ. ಇವತ್ತು ನೀವೇನೋ ಕೆಲಸ ಮಾಡ್ತಿದ್ರೆ ಒಂದು ಸಣ್ಣ ಜಯ ಸಿಗಲ್ಲ ಕೆಲಸದಲ್ಲಿ, ನಿಮಗೆ ಕಾನ್ಫಿಡೆನ್ಸ್ ಬರ್ತದೆ, ವಿಶ್ವಾಸ ಬರ್ತದೆ, ಆತ್ಮವಿಶ್ವಾಸ. ಇಲ್ಲಪ್ಪ ನಾನು ಇನ್ನೊಂದು ಕೆಲಸ ಮಾಡ್ಬೋದು, ಇದೇ ಥರ ನಾನು ವಿನ್ ಆಗ್ಬೋದು ಅಂತ ನಿಮಗೊಂದು ಸಣ್ಣ ವಿಶ್ವಾಸ ಬರ್ತದೆ. ಅದೇ ಥರ ನೀವು ಸಣ್ಣ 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 ಕೆಲಸಗಳು ಅಥವಾ ಒಂದು ಗೆಲುವುಗಳು ನಿಮಗೆ ದೊಡ್ಡ ಕೆಲಸ, ಒಂದು ದೊಡ್ಡ ಗೆಲುವು ಕೊಡುವಂಥ ಕೆಲಸ ಮಾಡಲಿಕ್ಕೆ ನಿಮ್ಗೆ ಆತ್ಮವಿಶ್ವಾಸ ತಂದು ಕೊಡ್ತವೆ. ಆದ್ದರಿಂದ ಇದು ಮೂಮೆಂಟಮ್ ಬಿಲ್ಡ್ ಆಗ್ತಾನೆ ಇರಬೇಕು. ಈ ಥರ ಒಂದರಿಂದ ಒಂದು ಬಿಲ್ಡ್ ಆಗ್ತಾನೆ ಇರಬೇಕು, ನೀವು ಹೋಗ್ತಾನೆ ಇರಬೇಕು. ಚಲಿಸುವ ಪ್ರಗತಿಯಲ್ಲಿದ್ದರೆ ಸಣ್ಣ ಸಣ್ಣ ಜಯಗಳು ದೊಡ್ಡ ಕೊಡ್ತವೆ. ಸಣ್ಣ ಒಳ್ಳೆಯ ದಿವಸ ಒಂದು ಒಳ್ಳೆಯ ದಿವಸನೇ ಕೊಡ್ತದೆ. ಅದೇ ಥರ ನೀವು ನಿಮ್ಮ ಕೆಲಸವನ್ನು ಮುಂದುವರಿಸ್ತಾ ಇರ್ರಿ, ಒಂದು ಸಣ್ಣ ಸಣ್ಣ ಜಯಗಳನ್ನು ಸಾಧಿಸ್ತಾ ಇರ್ರಿ, ನಿಮಗೆ ಜಯ ನಿಮ್ಮದಾಗ್ತದೆ.